ರೀ, ನಮ್ಮಪ್ಪ ನಮ್ಮಮ್ಮಯ್ಯ ಇಬ್ಬರು ಬಂದವ್ರೆ ನನ್ನ ಕರ್ಕೊಂಡು ಹೋಗೋಕ್ಕೆ. ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ಅವ್ರಿಗೆ ಗೊತ್ತಾಗೈತೆ, ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ ಕಣ್ರಿ.
ಯಾರನ್ನ ಕೇಳಿ ಒಳಗೆ ಬಿಡಿಸ್ಕೊಂಡೆ ನೀನು? ಯಾರನ್ನ ಕೇಳಿದೆ? ನಾನು ಹೇಳ್ದೆ ತಾನೆ, ನಿಮ್ಮಪ್ಪ ನಿಮ್ಮಮ್ಮ ಆಗಲಿ ನಿಮ್ಮ ಅಕ್ಕ ಆಗಲಿ ನಿಮ್ಮ ಕಡೆ ಸಂಬಂಧಿಕರು ಯಾರೇ ಬಂದಿದ್ರು ಅಂದ್ರೆ ನಾನು ಕೇಳ್ದಲೆ ನೀನು ಒಳಗೆ ಬಿಡಿಸ್ಕೊಬೇಡ ಅಂತ ಹೇಳಿ. ನಾನು ಅಲೇನೆ ನಿಮ್ಮ ಅಕ್ಕ ಇಂತಾಗೆ ಚೆನ್ನಾಗಿರು ಅಂತ ಹೇಳಿ ಹೇಳಿ ಅನುಭವಿಸಿದ್ದೀನಿ. ನಾವಿಬ್ಬರು ಗಂಡ ಹೆಂಡ್ತಿ ಇಬ್ಬರು ದೂರ ಆಗಬೇಕಾಗಿತ್ತು ಅಂಥ ಸಂದರ್ಭ ಬಂದಿತ್ತು. ಇಬ್ಬರು ಡೈವರ್ಸ್ ತಗೊಳ್ಳೋ ಲೆವೆಲ್ಗನ ನಮ್ಮ ಜಗಳ ಹೋಗಿತ್ತು. ಹಂಗಾದ್ಮೇಲೆ ನಿಮ್ಮ ಕಡೆಯವ್ರು ಯಾರೇ ಬಂದ್ರೂ ನಾನು ಕೇಳಿ ನೀನು ಒಳಗೆ ಬಿಡ್ಕೋಬೇಕು ಅಂತ ನಾನು ಹೇಳಿದ್ದೆ ನಿನಗೆ. ಮತ್ತು ನೀನು ನಿಮ್ಮಪ್ಪ ನಿಮ್ಮಮ್ಮ ಬಂದರು ಅಂತ ಹೇಳಿ ಖುಷಿ ಪಟ್ಬಿಟ್ರು ಮನೆ ಒಳಗೆ ಬಿಡಿಸ್ಕೊಂಡಿದ್ಯಲ್ಲ ಅವ್ರನ್ನ. ಅವ್ರೆಂತ ಎಂತ ಮಾತಂದಿದ್ದಾರೆ ಗೊತ್ತಾ ನನಗೆ?
ಅಳಿ ಅಂದರೆ ನಾನು ಹೇಳೋದು ಕೇಳ್ರಿ, ಹಳೇದೆಲ್ಲ ಮನಸ್ನಾಗ ಇಕ್ಕೇಬೇಡ್ರಿ, ನಮ್ಮ ಜೊತೆ ಮಾತಾಡ್ರಿ ಫಸ್ಟ್ ನೀವು.
ಭೂಮಿ ಅಕ್ಕ ಹೇಳ್ತು, ನಾನು ಹೇಳ್ತೀನಿ ರಾಮನ್ಗೆ, ನೀನು ಫಸ್ಟು ನಿಮ್ಮಪ್ಪ ನಿಮ್ಮಮ್ಮನ ಬಾಕ್ಲಕ್ಕೆ ಬಂದವ್ರೆ ಒಳಕ್ಕೆ ಬಿಡಿಸ್ಕ, ಒಳಗೆ ಕರಿ ಅಂತ ಹೇಳಿ ಭೂಮಿ ಅಕ್ಕ ಹೇಳಿದ್ಕೆ ನಾನು ಒಳಗೆ ಬಿಡಿಸ್ಕೊಂಡಿದ್ದು. ನಮಗೂ ಚೆನ್ನಾಗಿರಬೇಕು, ಚೆನ್ನಾಗಿ ಆಗಬೇಕು ಎಂಬುದೇ ಇದ್ದಿದ್ದು. ಏನು ಮಾಡ್ತೀಯ, ನಮ್ಮ ರಂಜಿ ನಮಗಿಲ್ಲದೆಲ್ಲ ಹೇಳೋಳು. ಅವಳು ಮಾತು ಕೇಳ್ಕೊಂಡು ನಾವು ಬರ್ತಾ ಇರಲಿಲ್ಲ ಅಷ್ಟೇ. ನಮಗೂ ಬರಬೇಕು, ಇನ್ನೇನು ಇರೋರಿಬ್ರು ಮಕ್ಕಳು, ನಮಗೇನೇನು ಗಂಡು ಮಕ್ಕಳಿಲ್ಲ ಏನಿಲ್ಲ, ಇರೋರಿಬ್ರು ಹೆಣ್ಮಕ್ಳು, ಇಬ್ಬರು ಜೊತೆಗೂ ಚೆನ್ನಾಗಿರ್ಬೇಕು ಎಂಬುದೇ ಇದ್ದಿದ್ದು. ಅವಳು ಇವಾಗ ನಾವು ಇವಳು ಮಾತಾಡ್ಸೋದಕ್ಕೆ ಅವಳು ಮುಂಚ್ಕೊಂತಾಳೆ. ಏನು ಮಾಡೋಣ ಇವಾಗ ಇವಳು ಪ್ರೆಗ್ನೆಂಟು, ನಾವು ಕರ್ಕೊಂಡು ಹೋಗ್ಬೇಕು, ನೋಡ್ಕೋಬೇಕು ಅಂಬೋದೇ ನಮಗೂ ಇರೋದು, ಅದಕ್ಕೆ ಬಂದಿರೋದು. ನಮಗೇನೇನು ಬೇರೆ ಉದ್ದೇಶ ಏನೂ ಇಲ್ಲ. ಹಿಂಗನ ನಾವೆಲ್ಲ ಯಾರು ಚೆನ್ನಾಗಿದ್ದರೆ ಸಾಕು ಅಂತೇಳಿ. ಹಂಗಳಪ್ಪ, ನೀನು ಅಂದಿದ್ದು ತಪ್ಪಾತ್ ಕಣಪ್ಪ, ನಾವು ನಿನ್ನ ಎಂಥ ಮಾತು ಅಂದಿದ್ವೋ ಇವತ್ತು ಅದಕ್ಕಿಂತ ಹೆಚ್ಚಾಗೆ ಬೆಳೆದಿದ್ಯಾ ನೀನು. ನಾವು ಅಂದಿರೋದು ತಪ್ಪಾಯಿತು. ಅನ್ಬಾರ್ದು ಯಾರನ್ನೂ ಅಷ್ಟು ಸುಲಭವಾಗಿ, ಯಾರನ್ನೂ ಹಂಗೆ ಮಾತಾಡೋಕೆ ಹೋಗ್ಬಾರ್ದು, ನಿಜವಾಗ್ಲೂ ಅಂಬಕ್ಕೆ ಹೋಗ್ಬಾರ್ದು, ಯಾರನ್ನೂ ಹೀಯಾಳಿಸ್ಬಾರ್ದು ಅಂಬೋದು ಗೊತ್ತಾಯ್ತು ಇವತ್ತು. ಇವಾಗ ಇದ್ರೂ ಗೊತ್ತಾಯ್ತಲ್ಲ ನಿಮಗೆ, ಯಾರನ್ನೂ ಹೀಯಾಳಿಸ್ಬಾರ್ದು ಅಂತ ಹೇಳಿ. ಇನ್ಮೇಲಾದರೂ ಚೆನ್ನಾಗಿರಿ ರಾಮು, ಬಿಡು, ಎಷ್ಟು ದಿವಸ ಅಂತ ಹಿಂಗೆ ಇರೋಕ್ಕಾಗುತ್ತೆ? ಅವ್ರಿಗೂ ಮಗಳು ಅಳಿಯ ಅನ್ನೋದು ಇದ್ದೇ ಇರುತ್ತೆ ಮನಸ್ಸಿನಾಗೆ. ಚೆನ್ನಾಗಿರ್ರಿ ರಾಮು, ಚೆನ್ನಾಗಿರ್ರಿ. ಎಲ್ಲರೂ ಚೆನ್ನಾಗಿರ್ರಿ.
ಇವ್ರು ಅಂದಿರೋ ಮಾತುಗಳು ಇನ್ನೂ ಮನಸ್ಸಲ್ಲಿ ಸುಚ್ಚುತ್ತಾ ಇದ್ದಾವೆ. ಮಾತುಗಳು ನೋಡಿ ಮಾಡಿ ಮಾತಾಡಬೇಕು. ಹಿಂಗೆ ಸರ್ ಬಂದಂಗೆ ಮಾತಾಡಿದ್ರೆ ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ, ನೋವಾಗುತ್ತೆ ಅನ್ನೋದು ಗೊತ್ತಿಲ್ಲ ಭೂಮಿ ಅಕ್ಕ. ನಿಜ ಇವ್ರು ಅಂದಿರೋ ಮಾತುಗಳು ಈ ನನ್ನ ಈಗಲೂ ನೆನೆಸ್ಕೊಂಬಿಟ್ರೆ ಮೈಯೆಲ್ಲ ಬೆಂಕಿ ಬೆಂಕಿ ಆದಂಗೆ ಆಗುತ್ತೆ. ಬಿಡು ಹೋಗಲಿ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗಿದ್ದಾಗಲಿ. ಉಳ್ಳ ಬಂದವ್ರೆ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಆಗ್ತಾಯಿದ್ದೀನಿ ಭೂಮಿ ಅಕ್ಕ. ಮತ್ತೆ ಏನಾದರೂ ನನಗೆ ಇವರಿಂದಾನ ಸುಚ್ಚು ಮಾತುಗಳಾಗಲಿ, ಏನಾದರೂ ಮಾತಾಡಿದಾರಾಗಲಿ, ಏನಾದರೂ ಇವರಿಂದ ನಮಗೆ ತೊಂದರೆ ಆಗೋದಾಗಲಿ ಏನಾನ ಆಗೈತೆ ಅಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ನೋಡಿ, ಹೇಳಿರ್ತೀನಿ.
ಇವಾಗ ಎಷ್ಟು ತಿಂಗಳಾಗೈತಮ್ಮ ನಿನಗೆ? 9 ತಿಂಗಳಾಗೈತೆ. ಮುಂದಿನ ತಿಂಗಳು 5ನೇ ತಾರೀಕು ಕೊಟ್ಟಿದ್ದಾರೆ ನನಗೆ ಡೇಟು. 5ನೇ ತಾರೀಕು ಅಷ್ಟರೊಳಗಾದರೂ ಆಗ್ಬೋದು, ಅದಾದಮೇಲಾದರೂ ಆಗ್ಬೋದು.
ನಮಗೆ ಹೇಳಪ್ಪ, ಇವ್ರ ಮೇಲೂ ಅವ್ರ ಕೇಳು ಅಂಬೋದೇನಿಲ್ಲ, ಎಲ್ಲ ನಮ್ಗೆ ಒಂದೇ. ನಮಗಿಬ್ರು ಮಕ್ಕಳು ಒಂದೇ ಅಷ್ಟೇ. ಇರೋರಿಬ್ರು ತಗ ಚೆನ್ನಾಗಿಲ್ದಲೆ ನಾವು ಇನ್ನು ಯಾರು ತಗಿರೋಣಪ್ಪ? ಅದಕ್ಕಾಗಿನ ಒಂದೆರಡು ದಿನ ಕರ್ಕೊಂಡು ಹೋಗ್ತೀವಿ ನಮ್ಮ ಲೇಪನ.
ಬೇಜಾರ ಮಾಡ್ಕೋಬೇಡ್ರಿ, ಇನ್ನೂ ಕಳಿಸೋದಿಲ್ಲ. ಇವಾಗಿನ್ನೂ 4 ತಿಂಗಳಾಗೈತೆ.
ಇನ್ನು 9 ತಿಂಗಳ ತನಕ ಕಳಿಸಲ್ಲ. 9 ತಿಂಗಳ ತನಕ ಏನು ಡಿಲ್ವರಿ ಆಗಲ್ಲ. ಇನ್ನೂ ಇವಾಗ ಕಳ್ಸೋಕ್ಕಾಗಲ್ಲ.
ಒಂದೆರಡು ದಿನ ಇದ್ದು ಬರ್ರಿ ಅಂತ ಇಬ್ಬರು ಬರ್ರಿ. 2 ದಿನ ರಜಾ ಹಾಕಿ, ಕೆಲಸ ಏನು ಯಾವಾಗಲೂ ಇದ್ದಿದ್ದೇನೆ, 2 ದಿನ ರಜಾ ಹಾಕಿ ಬರ್ರಿ.
ಬಾರಮ್ಮ ಲೇಪು, ಬಾರಪ್ಪ, ಹೋಗನ್ ಬರ್ರಿ. ನಮ್ಮ ಮನೆಗೆ ಒಂದೆರಡು ದಿವಸ ಇದ್ದು ಬರ್ರಿ ಅಂತೆ. ಬಂದೇ ಇಲ್ಲ ನೀನಂತೂ, ಬಂದೇ ಇಲ್ಲ ಕಣಪ್ಪ ಮದುವೆ ಆದಾಗಿಂದನು, ಬಾ.
ಸರಿ ಆಯ್ತು ಹೇಳಪ್ಪ ರಾಮು, ನಮ್ಮಪ್ಪ ನಮ್ಮಮ್ಮ ಕರ್ಕೊಂಡು ಹೋಗಿ ಬಂದವ್ರೆ, ಹೋಗಿ ಬರೋಣ ನಡಿ 2 ದಿವಸ. ಹೋಗಿ ಬರ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಕರಿಯಕ್ಕೆ ಬಂದವ್ರಲ್ಲ, ಹೋಗ್ರಿ ಇವತ್ತೇನೆ, ಇವತ್ತೇ ಹೋಗಿ ಒಂದೆರಡು ದಿವಸ ಇದ್ದು ಬರೋಗ್ರಿ.
ಸರಿ ಆಯಿತು, ನಾನು ಸ್ನಾನ ಮಾಡ್ಕೊತೀನಿ, ನೀವು ಹಂಗೆ ರೆಡಿ ಆಗ್ರಿ, ಹೋಗೋಣ. ಏನೆಲ್ಲ ಅಂದಿದ್ರು ನನ್ನ ಇವರು, ಬೀದಿ ಬಿಕಾರಿ ಅಂತವನು ಇಂಥವನು ಅಂತ ಹೆಂಗೆಲ್ಲ ಮಾತಾಡಿದರು. ಇವತ್ತು ಇವರೇ ಬಂದರು ನಮ್ಮ ಮನೆ ಬಾಗಿಲಿಗೆ. ನಾನಂತೂ ಹೋಗಲಿಲ್ಲ. ನನ್ನ ಲೇಪು ಮದುವೆ ಆದಾಗ ಅಯ್ಯೋ ಏನೂ ಇಲ್ಲ ಅಂತ ಅನ್ನೋ ಮದುವೆ ಆಗ್ಯವನೇ ಅಂತಿದ್ರು. ಅದಕ್ಕೆ ನೋಡಿರಿ ಸ್ವಲ್ಪ ಸಂಪಾದನೆ ಮಾಡ್ತಿದ್ದಂಗೆನೆ ಎಲ್ಲ ಹೆಂಗಾದರು ಅಂತೇಳಿ. ಇವಾಗ ಇವ್ರ ಅಕ್ಕನಿಗೆ ಹೊಟ್ಟೆ ಉರಿ, ಇವರಪ್ಪ ಇವರಮ್ಮಯ್ಯ ನಮ್ತ ಚೆನ್ನಾಗಿರೋದಕ್ಕೆ. ರಂಜಿಗೆ ತುಂಬ ಹೊಟ್ಟೆ ಉರಿ ಬಂದೈತೆ. ಏನು ಮಾಡೋಕ್ಕಾಗುತ್ತೆ, ತಗ್ಗಿನ ಮನೆ ಬಾಗಿಲಿಗೆ ಬಂದಿದ್ದಾರೆ ಅಂದಮೇಲೆ ಹೋಗ್ಲೇಬೇಕಲ್ಲ, ಅದಕ್ಕೆ ಹೋಗ್ತೀವಿ, ಇನ್ನೇನು ಮಾಡೋದು.
ಹೊಟ್ಟೆ ಉರ್ದು ಹೋಗುತ್ತಂಗೇನೆ. ನನಗಂತೂ ನೆನೆಸ್ಕೊಬಿಟ್ರೆ ಅಷ್ಟಿಷ್ಟು ಸಿಟ್ಟು ಬರ್ತಾ ಇಲ್ಲ. ಅಷ್ಟು ಸಿಟ್ಟು ಬರ್ತಾ ಐತೆ ನನಗಂತೂ. ಅಲ್ಲ, ನಮ್ಮಪ್ಪ ನಮ್ಮಮ್ಮ ಯಾರನ್ನ ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಂತಂದು ಇವತ್ತು ಅವ್ರ ತಕ್ಕೆ ಸುತ್ತಾರ್ಕೊಂಡು ಹೋಗ್ಯವ್ರೆ. ಅವನ್ನ ಅಳಿ ಅಂದ್ರೆ ಅಳಿ ಅಂದ್ರೆ ಅಂತ ಹೇಳಿ ಮಾತಾಡ್ಸ್ಕೊಂಡು ಹೋಗ್ಯವ್ರೆ ಆ ಬೀದಿ ಬೇಕಾರಿನ.
ಬಿಡ ಅಂತ ಹೋದ್ರು ಹೋಗ್ಲಿ, ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾವು ತಲೆ ಕೆಡ್ಸ್ಕೊಂಡು ಏನಾಗಬೇಕಾಗೈತೆ? ನಾನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ನಮ್ಗೆ ಇನ್ಯಾರು ಇದ್ದಾರೆ? ಯಾವ ಮಕ್ಕಳಿಲ್ಲ ಮರಿ ಇಲ್ಲ, ನಾವು ಯಾರು ತಲೆ ಕೆಡ್ಸ್ಕೊಂಬಂಗಿಲ್ಲ, ಸುಮ್ಮನೆ ಇದ್ದು ಬಿಡು.
ಮಕ್ಕಳಿಲ್ಲ ಮರಿ ಇಲ್ಲ ಅಂತ ಹೇಳಿ ನೀನು ಬೋಲಿದ್ನು ಮಾಡ್ತಾ ಇದ್ದೀ ಈ ನಡುವೆ. ಒಂದಿಟ್ಟು ಮನೆಗೆ ಜವಾಬ್ದಾರಿ ಎಂಬುದಿಲ್ಲ, ಮಕ್ಕಳಿಲ್ಲ ಮರಿ ಇಲ್ಲ ಅಂತೇಳಿ ಒಂದಿಷ್ಟು ಜವಾಬ್ದಾರಿ ತಗೊಂಡಿಲ್ಲ. ದುಡ್ದಿರೋದೆಲ್ಲ ಬರೀ ಹಿಂಗೆ ಖರ್ಚು ಮಾಡ್ಕೊಂಡು ಬರೀ ಹಿಂಗೆ ಹಾಳು ಮಾಡ್ಕೊಂಡಿರು. ಅಲ್ಲ ನೋಡು, ಅವ್ರೊಂದು ಸ್ವಲ್ಪ ಚೆನ್ನಾಗಾಗತ್ಗೆ ನಮ್ಮಪ್ಪ ನಮ್ಮಮ್ಮ ಅವ್ರ ತಕ್ಕೆ ಹೋದ್ರು. ನಮ್ಮಪ್ಪ ನಮ್ಮಮ್ಮ ನಾನು ಇದ್ಮೇಲಿಂದ ಯಾವುದೇ ಕಾರಣಕ್ಕೂ ಮಾತಾಡ್ಸಲ್ಲ, ಮಾತಾಡ್ಸಲ್ಲ ಅಂದ್ರೆ ಮಾತಾಡ್ಸಲ್ಲ ಬಿಡು. ಅವಳು ನಿನ್ನ ತಂಗಿನೇನೆ, ಇನ್ನು ಬೇರೆ ಯಾರೂ ಅಲ್ಲ. ನಿಮ್ಮಪ್ಪ ನಿಮ್ಮಮ್ಮಯ್ಯ ಬರೀ ನನ್ನ ತಂಗಿ ಚೆನ್ನಾಗಿರ್ಬೇಕು ಅಂತ ಬಯಸ್ಬಾರ್ದು ಕಣಿ. ನನ್ನ ತಂಗಿನೂ ಬಿಡು ಚೆನ್ನಾಗಿರ್ಲೇಳು, ಅಲ್ಗೂ ಇಲ್ಗೂ ಹೋಗ್ತಾ ಬತ್ತಾ ಇರ್ಲೇಳು ಅಂತ ಬಯಸ್ಬೇಕು. ಅಲ್ಗೋದೆಡ್ಕೆ ನಿನ್ ಮುಂಚೆ ಮಾದಲ್ಲ, ಬರೀ ನನ್ನ ತಂಗಿ ಚೆನ್ನಾಗಿರ್ಬೇಕು ನಮ್ಮಪ್ಪ ನಮ್ಮಮ್ಮಯ್ಯ ಅನ್ಕೊಂಬೋದು ತಪ್ಪು. ನನಗೆ ಹೊಟ್ಟೆ ಉರಿತೈತೆ. ಅಲ್ಲ, ನಾನು ನೋಡ್ಕೊಂಡಿರೋದು ಇಷ್ಟು ದಿವಸ ಕಷ್ಟ ಸುಖ ಅಂದರೆ ಹೋಗಿ ನೋಡ್ಕೊಂಡಿರೋಳು ನಾನು ಕಾಣತ್ತೆ, ನಿನ್ಗೇನು ಗೊತ್ತು? ಒಂದು ಯಾರು ಬಂದೇವಂದ್ರೆ ಹೋಗಿ ಆಸ್ಪತ್ರೆಗೆ ಕರ್ಕೊಂಡೋಗಿರೋಳು ನಾನು. ನಮ್ಮ ಅಪ್ಪಗೆ ನಾನು 100 200 ಸಾವಿರಗಟ್ಲೆನೇ ದುಡ್ಡು ಕೊಟ್ಟಿದ್ದೀನಿ, ಚೆನ್ನಾಗಿಲ್ಲ ಅಂದರೆ ಹೋಗಪ್ಪ ತೋರಿಸ್ಕೊಂಬರಪ್ಪ ಅಂತೇಳಿ. ಮೊದಲೇ ಶುಗರ್ ಪೇಷೆಂಟು ಅಂಬೋದು ಗೊತ್ತಿದ್ದು ಕೊಟ್ಟು ನಮ್ಮ ಅಪ್ಪಗೆ ನಾನು ಶುಗರ್ ಐತೆ ಚೆನ್ನಾಗಿರಪ್ಪ ಚೆನ್ನಾಗಿರಪ್ಪ ಅಂತೇಳಿ ಎಷ್ಟು ಹೇಳ್ಕೊಂಡು ನಾನು ನಮ್ಮ ಅಪ್ಪಗೆಲ್ಲ ಮೆಡಿಸನ್ ಎಲ್ಲ ತಗೊಂಬಂದು ಕೊಡೋದು ಎಲ್ಲ ಮಾಡಿದ್ದೀನಿ. ಎಷ್ಟು ನಾನು ಇವತ್ತು ಒಳ್ಳೇದು ಮಾಡಿದ್ದೀನಿ ಎಂಬುದು ನನಗೆ ಗೊತ್ತೈತಿ. ನಾನು ನೋಡ್ಕೊಂಡಿರೋದು ಅವಳಲ್ಲ. ಇವತ್ತು ಅವಳು ಗೌರ್ಮೆಂಟ್ ಕೆಲಸದಾಗ ಇದ್ದಾಳೆ, ಚೆನ್ನಾಗಿ ದುಡ್ಡು ಮಾಡ್ಕೊಂಡವಳೆ ಅಂತ ಅವ್ರ ಮನೆ ಬಾಗ್ಲಕ್ಕೆ ಸುತ್ತಾರ್ಕೊಂಬಂದ್ರಲ್ಲ, ಇವರು ಅಪ್ಪಯ್ಯಮ್ಮಯಾಗಿ ದೊಡ್ಡವರಾಗಿ ಅವಳ ತಕ್ಕೆ ಏನಮ್ಮ ಸುತ್ತಾರ್ಕೊಂಡು ಹೋಗ್ಬೇಕು? ಅದು ನನಗೆ ಸಿಟ್ಟು. ಅವ್ರು ಯಾಕೆ ಅವಳ ತಕ್ಕ ಯಾಕೆ ಸುತ್ತಾರ್ಕೊಂಡು ಹೋಗ್ಬೇಕು ಅಂಬೋದು, ಅವಳ ತಕ್ಕ ಹೋಗೋಂಥದ್ದೇನಿಲ್ಲ ಸುತ್ತಾರ್ಕೊಂಡು ಅವಳ ತಕ್ಕ ಯಾಕೆ ಹೋದ್ರು ಅಂಬೋದೇ ನನಗೊಂದು ಇವಾಗ ಸಿಟ್ಟು ಅಷ್ಟೇ. ಯಾಕೆ ಹೋಗ್ಬೇಕಾಗಿತ್ತು? ಹೋಗಬಾರ್ದಾಗಿತ್ತು. ಅವಳು ಇನ್ನನ ಇವ್ರ ತಕ್ಕ ಬರ್ಬೇಕಾಯ್ತು. ಅವ್ನು ರಾಮು ಅಂಬನು ನಮ್ಮಪ್ಪ ನಮ್ಮಮ್ಮನ ಕಾಲು ಹಿಡ್ಕೋಬೇಕಾಗಿತ್ತು ಹೋಗಿ. ಅವ್ನು ಮಾಡಿರೋ ಇದಕ್ಕೆ ಅವ್ನು ಕಾಲು ಹಿಡ್ಕೊಂಬ್ಲಿಲ್ವಲ್ಲ, ಇವ್ರು ಯಾಕೆ ಅವ್ನ ತಕ್ಕ ತಗ್ಬಂದ್ರು ಅಂಬೋದು ನನಗೆ ಸಿಟ್ಟು. ನಾನು ಮಾತಾಡ್ಸಲ್ಲ ಇನ್ಮೇಲಿಂದ. ನಮ್ಮ ಅಪ್ಪ ನಮ್ಮಮ್ಮ ಅವಳು ತೆಗಿ ಸೆನಕ್ಕಿರ್ಲಿ ಅವಳು, ನಾನು ಮಾತಾಡ್ಸಲ್ಲ. ಹಾಗೆ ಮತ್ತೆ ಸಿಹಿ ಪ್ರೀತಿತ್ತಾಗೇನೇನು ಅಣ್ಣ ಸೀಮೆ ಬದ್ದ ಎಲ್ಲ ಮುದ್ರಿಕೆ ಮದು. ಇವಾಗ ಒಂದಿಟ್ಟು ಚೆನ್ನಾಗಿ ಆದ್ರಲ್ಲ ಅದಕ್ಕೇನೆ. ಚೆನ್ನಾಗಿ ಆಗಿದ್ದಕ್ಕೆ ಅವ್ರಿಗೆ ಇವಾಗ ಒಂದಿಟ್ಟು ಇದು ಬಂದ್ಬಿಡ್ತು. ಅಯ್ಯೋ, ಅವರು ಒಂದು ಮಸ್ತ್ ದುಡ್ಡು ಮಾಡ್ಯಾವ್ರೆ, ಇವಾಗ ಒಡವೆ ಎಲ್ಲ ಮಾಡಿಸ್ಕೊಂಡವ್ರಿ, ಚೆನ್ನಾಗಿದ್ದಾರೆ. ಅದೇ ಸೈಡ್ ತಮ್ಮಕ್ಕೊಂದು ಪ್ಲ್ಯಾನ್ ಮಾಡ್ಯವನಂತೆ, ಅದಕ್ಕೇನೆ ಅದೆಲ್ಲನ ಗೊತ್ತಾಗ್ಬಿಟ್ಟೈತೆ ನಿಮ್ಮಪ್ಪ ನಿಮ್ಮಮ್ಮಗೆ. ಇವಳ್ತಾಗೆ ಆಗ್ತೇ ಇಲ್ಲ, ಎಲ್ಲಾನು ಇವಳು ಸಂಪಾದನೆ ಮಾಡ್ಯವಳೆ ಅಂತ ಹೇಳಿ ಇವಾಗ ಅದಕ್ಕೇನೆ ಅವಳ ತಕ್ಕೆ ಸುತ್ತಾರ್ಕೊಂಡು ಬಂದಿರೋದು ನಿಮ್ಮಪ್ಪ ನಿಮ್ಮಮ್ಮ. ನಂಗೆ ಯಾಕೆ ಮಾತಾಡ್ತೀಯ ನೀನು? ಸುತ್ತಾರ್ಕೊಂಡು ಹೋಗ್ಯವ್ರೆ ಅಂತಲ್ಲ, ಏನೋ ಪ್ರೆಗ್ನೆಂಟು ಬಿಡು, ಸೆನಕ್ಕಿರ್ಲೇಳು ನನ್ನ ಮಗಳು, ಎಲ್ಲರೂ ಸೆನಕ್ಕಿರ್ಬೇಕು ಅಂಬೋದು ಅವ್ರಿಗೆ ಇರುತ್ತಲ್ಲ, ಅದಕ್ಕೆ ಬಂದವ್ರೆ. ಬಿಡತ್ತ ಸೆನಕ್ಕಿರ್ಲೇಳು, ಮದುವೆ ಆಗಿ ಇಷ್ಟು ದಿನ ಆಗೈತೆ ನೋಡಪ್ಪ, ಒಂದು ಮಕ್ಕಳಾದ್ರು ಅವರಪ್ಪ ರಮ್ಮ ನೋಡಪ್ಪ ಕರೀಲಿಲ್ಲ ಮಗಳನ್ನ, ನಮ್ಮ ತಂಬದು ಬೇಡ ಬಿಡು, ಸೆನಕ್ಕಿರ್ಲೇಳು.
ಅದನ್ನೇನು ತಲೆ ಕೆಡಿಸ್ಕೊಂತೀಯಾ? ಎದ್ದು ಹೋಗು. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಯಪ್ಪಗಿದ್ದಿದ್ದು ಒಂದಿಟ್ಟು ಜವಾಬ್ದಾರಿ ಇಲ್ಲ ಏನಿಲ್ಲ, ಏ ಮಕ್ಕಳಿಲ್ಲ ಮರಿಲ್ಲ ಅಂತೇಳಿ ಯಾಕೆ ತಲೆ ಕೆಡಿಸ್ಕೊಂಬಲ್ಲ ಕಣೆ ಸಿಂಧು, ನನಗಂತೂ ಬೇಜಾರಾಗುತ್ತೆ. ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಇವಳು ಹೇಳ್ದಂಗೆ ಆಗಬೇಕು, ಇವಳು ಹೇಳ್ದಂಗೆ ನಡಿಬೇಕೆಲ್ಲನ. ನಾನು ಹೇಳಿದ ಮಾತು ಕೇಳಲಿಲ್ವಲ್ಲ ನಮ್ಮಪ್ಪ ನಮ್ಮಮ್ಮ ಎಂಬುದು ನನಗೆ ಸಿಟ್ಟು. ನಾನು ಹೇಳ್ದೆ, ಬೇಡ ಕಣಪ್ಪ ಮಾತಾಡಿಸ್ಬೇಡ್ರಿ, ಅವನ್ನ ಯಾಕೆ ಮಾತಾಡಿಸ್ತೀರಾ, ಅವನ ಹತ್ರ ತಗ್ಗೋಗೋದು ಬೇಡ ನೀವು ಅಂತ ಹೇಳ್ದೆ. ಅವ್ರು ಇವಾಗ ಮಾತಾಡ್ಸಿ ಚೆನ್ನಾಗಿರ್ತೀವಿ ಅಂತ ಬಂದವ್ರೆ. ಏನು ಮಾಡೋಣ, ಹೊಟ್ಟೆ ಉರಿದೋಗುತ್ತೆ ನನಗಂತೂ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಹೊಟ್ಟೆ ಉರಿದೋಗುತ್ತೆ. ಏನು ಮಾಡೋಣಪ್ಪ ಇವಾಗ ಅನ್ನಿಸ್ತೈತೆ ನಿಜವಾಗ್ಲೂ. ನಮ್ಮಪ್ಪ ನಮ್ಮಮ್ಮನೇ ಲೇಪುತ ಚೆನ್ನಾಗಿ ಆಗ್ತಾಯಿದ್ದಾರೆ, ಅವಳೆಲ್ಲ ಸಂಪಾದನೆ ಮಾಡಿದ್ಲಲ್ಲ ಅದಕ್ಕೆ ಇವಾಗ ಎಲ್ಲ ಅವ್ರ ತಾಗೆ ಚೆನ್ನಾಗಿದ್ದಾರೆ. ನಮ್ಮ ತಾಗೆ ಏನೂ ಇಲ್ಲ ಇವಾಗ. ಜನ ಎಲ್ಲ ನಮ್ಮನ್ನು ಯಾವ ದೃಷ್ಟಿಯಿಂದ ನೋಡ್ತಾರೆ ನೋಡ್ರಿ. ಏನಾನ ಇದ್ದರೆ ಜನ ಎಲ್ಲನ ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.